ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಉಡುಪಿ ಸ್ಮಾರ್ಟ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವು ಒಂದು ಸೂಪ್ ರೆಸಿಪಿ ಮಾಡ್ತಾ ಇದ್ದೀವಿ. ಈ ಸೂಪನ್ನು ನಾವು ನುಗ್ಗೆಕಾಯನ್ನು ಬಳಸಿ ಮಾಡ್ತಾ ಇದ್ದೀವಿ. ನುಗ್ಗೆಕಾಯಲ್ಲಿ vitamin A, C, K, calcium, potassium, iron ಹೀಗೆ ಬಹಳಷ್ಟು ಪೋಷಕಾಂಶಗಳಿವೆ. ಇದರಲ್ಲಿ ಪ್ರೋಟೀನ್ ಕೂಡ ಹೆಚ್ಚಾಗಿದೆ. ನುಗ್ಗೆಕಾಯಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗೆ ನಾರಿನಾಂಶ ಜಾಸ್ತಿ ಇರೋದ್ರಿಂದ ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಮಲಬದ್ಧತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ನನ್ನು ಕಡಿಮೆ ಮಾಡಿ ರಕ್ತ ಸಂಚಲನನ ಸುಧಾರಿಸುತ್ತೆ. ಹಾಗಾಗಿ ಹೃದಯದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಕ್ಯಾಲ್ಶಿಯಂ, ಕಬ್ಬಿಣ, ಮೆಗ್ನೀಷಿಯಂ ನಮ್ಮ ಎಲುಬಿನ ಆರೋಗ್ಯಕ್ಕೂ ಕೂಡ ಸಹಾಯ ಮಾಡುತ್ತೆ. ಸಂಧಿವಾತ, ಗಂಟು ನೋವು, ಉರಿಯೂತ ಇದೆಲ್ಲ ಸಮಸ್ಯೆಗಳಿದ್ರೆ ಇದನ್ನು ಕೂಡ ಕಡಿಮೆ ಮಾಡುತ್ತೆ. ಇದಲ್ಲದೆ ನುಗ್ಗೆಕಾಯಿ ಮರವನ್ನು ಒಂದು ಮಿರಾಕಲ್ ಟ್ರೀ ಅಂತಲೇ ಕರೀತಾರೆ. ಕಾರಣ ಇದರ ಪ್ರತಿ ಒಂದು ಭಾಗ ಕೂಡ ಉಪಯೋಗಕಾರಿ, ಬಹಳಷ್ಟು ಔಷಧಿಯ ಮೌಲ್ಯಗಳನ್ನು ಹೊಂದಿದೆ. ಇದರ ಎಲೆ, ಕೋಡು, ಹೂವು, ಬೀಜ, ಬೇರು ಇದೆಲ್ಲವನ್ನು ಕೂಡ ನಾವು ಸೇವಿಸಬಹುದು. ಬನ್ನಿ ಈಗ ಸೂಪ್ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕುಕ್ಕರ್ ತಗೊಳ್ಳಿ. ಕುಕ್ಕರ್ಗೆ ಒಂದು ನುಗ್ಗೆಕಾಯನ್ನು ಕಟ್ ಮಾಡಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಟೊಮೆಟೊ, ಅರ್ಧ ಈರುಳ್ಳಿ, 2 ಎಸಲು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಇದಕ್ಕೆ ಒಂದು 1/4 ಕಪ್ನಷ್ಟು ಮಸೂರ್ ದಾಲ್. ಮಸೂರ್ ದಾಲ್ನ ನಾನು ಹಿಂದೆ ಒಮ್ಮೆ ಹೇಳಿದ್ದೆ, ಯಾವುದೇ ದಾಲ್ ಬಳಸೋ ಮೊದಲು ಅದನ್ನು ಒಂದು ತೊಳೆದು ಒಂದು 15ರಿಂದ 30 ನಿಮಿಷನಾದರೂ ಅದನ್ನು ನೆನಿಲಿಕ್ಕೆ ಬಿಡಬೇಕು. ಹೀಗೆ ಬಿಡೋದ್ರಿಂದ ಅದರಲ್ಲಿರುವಂಥ ಫೈಟಿಕ್ ಆ್ಯಸಿಡ್ ಅಂಶ ಕಡಿಮೆ ಆಗುತ್ತೆ. ಎಲ್ಲ ಹಾಕಿದ ಮೇಲೆ ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕಿ, ಕೊತ್ತಂಬರಿ ಸೊಪ್ಪಿನ ದಂಟೇನು ಬರುತ್ತೆ ಅದನ್ನು ಕೂಡ ಹಾಕಿ, ಇದರಿಂದ ಸ್ವಲ್ಪ ರುಚಿ ಜಾಸ್ತಿ ಆಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರನ್ನು ಮುಚ್ಚಿ 3 ವಿಷಲ್ ಆಗೋವರೆಗೂ ಇದನ್ನು ಕುಗ್ಗಿಸಿ. ಕುಕ್ಕರ್ ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಸೋಸ್ಕೊಳ್ಳಿ. ಸೋಸಿರೋ ನೀರನ್ನು ಚೆಲ್ಲಬೇಡಿ. ಈಗ ಸೋಸಿರೋದು ಏನಿದೆ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಇದಕ್ಕೆ ಬೇಕಿದ್ದರೆ ನೀವು ಆ ನೀರನ್ನು ಯೂಸ್ ಮಾಡ್ಕೊಳ್ಳಿ. ಈಗ ರುಬ್ಕೊಂಡಿರೋದನ್ನು ಜರಡಿ ಮಾಡ್ಕೊಳ್ಳಿ.
ಜರಡಿ ಎಲ್ಲ ಮಾಡಿ ಆದಮೇಲೆ ಪುನಃ ಕುಕ್ಕರನ್ನು ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಮತ್ತು ಸ್ವಲ್ಪ ಜೀರಿಗೆ ಹಾಕಿದ ಮೇಲೆ ಸ್ವಲ್ಪ ಬಾಡಿಸಿ ಅದಕ್ಕೆ ಕಾರ್ನನ್ನು ಹಾಕ್ತಾಯಿದ್ದೀನಿ. ನೀವು ಕಾರ್ನ್ ಇದ್ದರೆ ಕಾರ್ನ್ ಹಾಕ್ಕೊಳ್ಬೋದು, ಅಥವಾ ಬೇರೆ ಯಾವುದಾದ್ರು ತರಕಾರಿ, ಬೀನ್ಸ್ ಅಥವಾ ಕ್ಯಾರೆಟ್ ಇದ್ಯಾವುದಾದ್ರೂ ಇದ್ದು ಕೂಡ ನೀವು ಬಳಸ್ಬೋದು. ಅಥವಾ ನಿಮಗೆ ತರಕಾರಿ ತೊಗೊಳ್ಳಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದರೆ ಅದನ್ನು ಕೂಡ ಸ್ಕಿಪ್ ಮಾಡ್ಕೊಳ್ಬೋದು. ಇದು ಸ್ವಲ್ಪ ಬಾಡಿಸಿ ಬೆಂದ ಮೇಲೆ ಇದಕ್ಕೆ ನಾವೇನು ಸೋಸಿದ್ವಿ ಅದನ್ನು ಹಾಕ್ಕೊಳ್ಳಿ. ಪ್ಲಸ್ ನಮ್ಮದೇನು ನೀರು ಉಳಿದಿತ್ತಲ್ಲ ಅದು ಸ್ಟ್ರೈನ್ ಮಾಡಿದ್ದು ಮೊದಲು ಅದನ್ನು ಕೂಡ ಹಾಕ್ಕೊಳ್ಬೋದು. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಟ್ಟಿಗೆ ನೀರನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಕಲಸಿ ಕುದ್ದಿದ ಮೇಲೆ 1 ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಳಿ. ಇಲ್ಲಿ ಬೇಕಿದ್ರೆ ನಿಮಗೆ ಉಪ್ಪು ಬೇಕು ಅನಿಸಿದರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೋದು. ಈಗ ನಮ್ಮ ಸೂಪ್ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಸರ್ವ್ ಮಾಡಿ. ಈ ಸೂಪ್ ತುಂಬ ಆರೋಗ್ಯವಾಗಿದೆ, ಹಾಗೆ ವೆಯ್ಟ್ ಲಾಸಿಗೆ ಕೂಡ ಸಹಾಯ ಮಾಡುತ್ತೆ. ಈ ಸೂಪ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.